ಅವ್ರ ಮೂಲ ಪ್ರಾಪರ್ಟಿನೇ ನಾಶ ಮಾಡಿ ಉತ್ತರ ಪ್ರದೇಶ ಬುಲ್ಡೋಜರ್ ಥರ ಅದನ್ನ ಓಡಿಸಿ ಅವ್ರನ್ನ ದೇಶಕ್ಕೆ ಓಡಿಸಿ ಅವ್ರು ಇಲ್ದಂಗೆ ಮಾಡಿದ್ರೆ ನೆಕ್ಸ್ಟ್ ಬರುವಂಥ ಫ್ಯೂಚರ್ಗಳೆಲ್ಲ ಬುದ್ಧಿ ಕಲ್ತ್ಕೊತಾರೆ.
ಅಷ್ಟಿಷ್ಟೆಲ್ಲ ತೊಂದರೆ. ಇವ್ರು ರಾಜಕೀಯ ತೇವಲ್ಗೋಸ್ಕರ ಒಂದಷ್ಟು ಜನ ದೇಶದ ಭದ್ರತೆಯನ್ನು ಹಾಳು ಮಾಡ್ತಾ ಇದ್ದಾರೆ.
ಇದಕ್ಕೆ ಸಂಘಟನೆಗಳ್ಯಾರು, ಅದನ್ನು ಸ್ಟೋರೇಜ್ ಮಾಡ್ಕೊತಕ್ಕಂಥ ಉಗ್ರಾಣ ವ್ಯವಸ್ಥೆ ಎಲ್ಲಿದೆ, ಅದನ್ನೆಲ್ಲನೂ ಈಗಲಾದ್ರೂ ನಮ್ಮ ಭದ್ರತಾ ಸಿಬ್ಬಂದಿಯವರಾಗ್ಬೋದು, ಸಂಬಂಧಪಟ್ಟಂಥ ಅಧಿಕಾರಿ ವರ್ಗ ಆಗ್ಬೋದು, ಅದನ್ನು ಮೂಲ ಹುಡುಕಿ ಸರ್ವನಾಶ ಮಾಡಬೇಕಾಗಿ.
ಎಲ್ಲಿ ಭಯೋತ್ಪಾದಕರಿದ್ದಾರೆ, ಟೆರರಿಸ್ಟ್ಗಳಿದ್ದಾರೆ ಮತ್ತು ನಮ್ಮ ಭಾರತದ ನಾಗರಿಕರನ್ನು, ಅಮಾಯಕ ಹೆಂಗಸರು ಮತ್ತು ಮಕ್ಕಳುಗಳನ್ನು ಮತ್ತು ಅವರ ಪತ್ನಿಯರ ಮುಂದೆಯೇ ಗಂಡಂದಿರನ್ನು ಹೊಡೆದಾಕಿದಾಗ ಯಾರೂ ಕೂಡ ಸಹಿಸ್ಕೊಳ್ಳೋಕ್ಕಾಗಲ್ಲ.
ಬೇಕು ಅಂತಲೇ ಮಾಡಿರೋದು. ಯಾವುದನ್ನು ಅಯೋಧ್ಯೆ ಬ್ಲ್ಯಾಸ್ಟ್ ಮಾಡಬೇಕು ಮತ್ತು delhi ಕೆಂಪು ಕೋಟೆ 26ನೇ ತಾರೀಕಿನಲ್ಲಿ ಬ್ಲ್ಯಾಸ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ಅವರೇ ಪ್ರೇರಿತವಾಗಿ ಉಗ್ರಗಾಮಿಗಳು ಇವರನ್ನ ಬೆಳೆಸಿ ಅವ್ರು ಮಾಡಬೇಕು ಅಂತ ಅಂದ್ಬಿಟ್ಟು ಅದನ್ನು ಬ್ಲ್ಯಾಸ್ಟ್ ಮಾಡಿ 12 ಜನನ.
ಇವರು ಮಾಡಬೇಕು ಉಗ್ರವಾದಿಗಳು. ಈಗ ಮೋದಿಯ ಬೆಳೀತಾ ಇದ್ದಾನಲ್ಲ, ಈ ಟ್ರಂಪು ಇವರೆಲ್ಲ ಸೇರ್ಕೊಂಡು ಇದು ಮಾಡ್ತಾ ಇರೋದು, ಬಾಕಿ ಇನ್ನೇನಿಲ್ಲ.
ಚುನಾವಣೆ ಹಿಂದೆ ಮುಂದೆಗಳನ್ನೇ ನಡೀತಾ ಇರ್ತಕ್ಕಂಥದ್ದು ಸರ್ ಇದು. ಎಲ್ಲ ಒಂಥರ ಜನಗಳನ್ನ ಬೇರೆ ಕಡೆಗೆ ಡೈವರ್ಟ್ ಮಾಡೋಕ್ಕೆ ಈ ಥರ ನಡೀತಾ ಇರೋದೇನೋ, ಕೆಲವರು ಯಾರೋ ಪಿತೂರಿಗಳನ್ನ ಸೃಷ್ಟಿ ಮಾಡಿ ನಡೆಸ್ತಾ ಇರ್ಬೋದು ಅನ್ನಿಸ್ತಾ ಇದೆ ಸರ್ ನಮಗೆ.
ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ karnatakanews digital. ನಾನು ನಿಮ್ಮ ಯತೀಶ್ ಗೌಡ. ವೀಕ್ಷಕರೇ, ಇವತ್ತು ನಾವು ಜನಧ್ವನಿಯ ಒಂದು ಅಭಿಪ್ರಾಯವನ್ನು ಕೇಳಕ್ಕೆ ಬಂದಿದ್ದೀವಿ. ಯಾವ ವಿಚಾರದ ಬಗ್ಗೆ ಅಂದರೆ, ಈಗ 2 ದಿನದ ಮುಂಚೆ ದೆಹಲಿಯಲ್ಲಿ ಒಂದು ನಡೆದಂಥ ಒಂದು ಬಾಂಬ್ ಬ್ಲಾಸ್ಟ್ನ ಬಗ್ಗೆ, ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ಈ ಒಂದು ಉಗ್ರ ದಾಳಿಯ ಬಗ್ಗೆ ಜನರ ಅಭಿಪ್ರಾಯವನ್ನು ಕೇಳೋಣ. ಅದು ಉದ್ದೇಶಿತ ಉಗ್ರ ದಾಳಿಯ ಅಥವಾ ರಾಜಕೀಯ ಪ್ರೇರಿತವ ಅನ್ನೋದ್ರ ಬಗ್ಗೆ ಜನರ ಪ್ರತಿಯೊಬ್ಬ ನಾಗರಿಕರಲ್ಲೂ ಒಂದೊಂದು ಬೇರೆ ಬೇರೆಯಾದಂಥ ಸಂಶಯ, ಬೇರೆ ಬೇರೆಯಾದಂಥ ಪ್ರಶ್ನೆಗಳು ಹಾಗೂ ಬೇರೆ ಬೇರೆಯಾದಂಥ ಅಭಿಪ್ರಾಯಗಳನ್ನು ಅವರ ಬಾಯಿಲಿಂದನೇ ಕೇಳೋಣ ಬನ್ನಿ. ಸರ್, ಈಗ 2 ದಿನದ ಮುಂಚೆ ದೆಹಲಿಯಲ್ಲಿ ಒಂದು bombblast ನಡೀತು. ಅದು ಉಗ್ರ ದಾಳಿ ಅಂತ ತುಂಬ ಜನ ಜಸ್ಟ್ ಬೇರೆ ದೇಶದ ಉಗ್ರ ದಾಳಿ ಅಂತ ಕೆಲವರು ಹೇಳ್ತಾರೆ, ಕೆಲವರು ರಾಜಕೀಯ ಪ್ರೇರಿತ ಅಂತ ಹೇಳ್ತಾರೆ, ಇಲ್ಲ ಎಲೆಕ್ಷನ್ ಹತ್ರ ಬಂದಿದ್ರಿಂದ ಅಂತ ಕೆಲವರು ಹೇಳ್ತಾರೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ದೇಶದ ನಾಗರಿಕರಿಗೆ ಅಷ್ಟಿಷ್ಟೆಲ್ಲ ತೊಂದರೆ. ಇವ್ರು ರಾಜಕೀಯ ತೇವಲ್ಗೋಸ್ಕರ ಒಂದಷ್ಟು ಜನ ದೇಶದ ಭದ್ರತೆಯನ್ನು ಹಾಳು ಮಾಡ್ತಾ ಇದ್ದಾರೆ. ದೇಶದ ಭದ್ರತೆಗೋಸ್ಕರ ಪ್ರತಿಯೊಬ್ಬ ರಾಜಕೀಯ ಪಕ್ಷಗಳು ನಿಲುವು ನಿಲ್ಲಬೇಕು. ಇವರು ತದ್ವಿರುದ್ಧವಾಗಿ ಹೇಳಿಕೆಗಳನ್ನ ಕೊಡೋದು, ಅಪ್ರಾಮಾಣಿಕರಾಗಿ ನಡ್ಕೊಳ್ಳುವಂಥದ್ದು, ಈ ದೇಶದ ನಾಗರಿಕರ ಸುರಕ್ಷತೆ ತಗೊಳ್ಬೇಕಾದವ್ರೆ ಇವರೇ ಎತ್ಕಟ್ಟಿ ಹೊರದೇಶಗಳಿಂದ ಉಗ್ರಗಾಮಿಗಳು ಒಳನುಸುಳಲು ಅವಕಾಶಗಳನ್ನ ಕೊಡ್ತಾವ್ರೆ. ಇವ್ರು ಕ್ರಮ ತಗೊಳ್ಬೇಕು. ಇವ್ರನ್ನ ಆಯ್ಕೆ ಮಾಡಿರೋದೇ ದೇಶದ ನಾಗರಿಕರ ಭದ್ರತೆ ಮಾಡಲಿ ಅಂತ. ಇವರೇ ಕುಮ್ಮಕ್ಕಿನಿಂದ ಇವತ್ತು ಹೊರದೇಶಗಳಿಂದ ಉಗ್ರಗಾಮಿಗಳು ಈ ದೇಶಕ್ಕೆ ನುಸುಳ್ತಾ ಇರೋದು. ಅಷ್ಟೊಂದೆಲ್ಲ RDX ಇವೆಲ್ಲ ಒಳಗಡೆ ಬರ್ತವೆ ಅಂದರೆ ಇಲ್ಲಿಯವರ ಸಹಕಾರವಿಲ್ಲದೆ ಅಲ್ಲಿಯವ್ರು ಯಾರೂ ಬರೋಕ್ಕೆ ಸಾಧ್ಯವಿಲ್ಲ.
ಸರ್, ಈಗ ನೀವು ಹೇಳ್ತಾ ಇದ್ದೀರಾ ಪರೋಕ್ಷವಾಗಿ ಇದು ಒಂದು ರಾಜಕೀಯ ಪ್ರೇರಿತ ಅನ್ನೋ ರೀತಿ ನೀವು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೀರಾ. ಆದರೆ ಇದಕ್ಕೆ ಮುಂಚೆ ಸ್ವತಂತ್ರ ನಂತರ ಇದಕ್ಕೆ ಮುಂಚೆ ಬಾಂಬ್ ಬ್ಲಾಸ್ಟ್ಗಳು ನಡೆದಿತ್ತು. ಅದು ಆವಾಗ ನಡೆದಂಥ ಉಗ್ರ ದಾಳಿಗಳಿಗೂ ಈಗ ಇತ್ತೀಚೆಗೆ ನಡೆದೇ ಇರುವಂಥ ಉಗ್ರ ದಾಳಿಗಳಿಗೂ ಏನಾದರೂ ವ್ಯತ್ಯಾಸ ಇದೆಯಾ ಅಥವಾ ಅದೇ ಕಂಟಿನ್ಯೂಟಿಯಾಗಿ ಇಲ್ಲಿವರೆಗೂ ಬಂದಿದೆಯಾ ಸರ್?
ಇಲ್ಲ ಇಲ್ಲ, ಈ ಹಿಂದೆ ರಾಜಕೀಯ ಹೇಳಿಕೆಗಳ್ನ ಕೊಡ್ತಿರ್ಲಿಲ್ಲ, ಕಡಿಮೆ ಇತ್ತು. ಈಗ ಹಂಗಲ್ಲ, ರಾಜಕೀಯ ಹೇಳಿಕೆಗಳೇ ಜಾಸ್ತಿಯಾಗಿದೆ, ದೇಶ ಪ್ರೇಮ ಕಮ್ಮಿಯಾಗಿದೆ, ದೇಶಕ್ಕೋಸ್ಕರ ಮಿಡಿಯುವಂಥ ರಾಜಕಾರಣಿಗಳು ಕಮ್ಮಿಯಾಗಿದ್ದಾರೆ. ಅವರವರ ವೈಯಕ್ತಿಕ ಹಿತದೃಷ್ಟಿಯಿಂದ ಅವರವರ ಪಕ್ಷದ ನಿಲುವಿಗೋಸ್ಕರ ಇವತ್ತು ಅವರು ಬೇಕಾದ ರೀತಿಲಿ ನಿಲುವುಗಳನ್ನ ಕೊಡ್ತಾ ದೇಶಕ್ಕೆ ಮಾರಕವಾಗ್ತಾ ಇದ್ದಾರೆ ಅನ್ನೋದೇ ನಮ್ಮ ನಿಲುವು.
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ. ಕೆಂಪಯ್ಯ.
ಸರ್, ಈಗ ಮೊನ್ನೆ ದೆಹಲಿಯಲ್ಲಿ ಒಂದು bombblast ನಡೀತು, ಉಗ್ರರ ದಾಳಿ ನಡೀತು, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಅದು pakistan ದಲ್ಲಿ ಉಗ್ರಗಾಮಿ ಅವನು ಯಾರೋ ಉಳ್ಕೊಂಡಿದ್ದಾನಲ್ಲ, ಆ ಫ್ಯಾಮಿಲಿ ಎಲ್ಲ ಪೂರ್ತಿ ಬ್ಲಾಸ್ಟ್ ಆಯ್ತಲ್ಲ, ಆ ಸೇಡ್ಗೋಸ್ಕರ ಇಲ್ಲಿ ಕಾಶ್ಮೀರದಲ್ಲಿ ಕಾಶ್ಮೀರಿಗಳವರಲ್ಲ, ಅಲ್ಲಿ ಮೆಡಿಕಲ್ ಒಂದು ಸಂಸ್ಥೆನ ಸರ್ಕಾರದ ವತಿಯಿಂದ ನಡೆಸ ಫ್ರೀಯಾಗಿ ಅವರು ಇದು ಮಾಡಿ ಮೆಡಿಕಲ್ ಮಾಡ್ತಾ ಇದ್ದಂಥ ಸ್ಟೂಡೆಂಟ್ಸ್ಗಳಿಗೆ ಅವರ ಪ್ರೇರಣೆಯಿಂದ ಬೇಕು ಅಂತಲೇ ಮಾಡಿರೋದು. ಯಾವುದನ್ನು ಅಯೋಧ್ಯೆ ಬ್ಲ್ಯಾಸ್ಟ್ ಮಾಡಬೇಕು ಮತ್ತು delhi ಕೆಂಪು ಕೋಟೆ 26ನೇ ತಾರೀಕಿನಲ್ಲಿ ಬ್ಲ್ಯಾಸ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ಅವರೇ ಪ್ರೇರಿತವಾಗಿ ಉಗ್ರಗಾಮಿಗಳು ಇವರನ್ನು ಬೆಳೆಸಿ, ಯಾರ ಡಾಕ್ಟ್ರುಗಳು, ಈ ಡಾಕ್ಟ್ರುಗಳು ಒಬ್ಬಳು ಲೇಡೀಸ್ ಒಬ್ಬಳು ಇದ್ದಾಳೆ, ಅವಳು ಚಿತಾವಣೆಯಿಂದ ಅವ್ರು ಮಾಡಬೇಕು ಅಂತ ಅಂದ್ಬಿಟ್ಟು ಅದನ್ನು ಬ್ಲ್ಯಾಸ್ಟ್ ಮಾಡಿ 12 ಜನನ ಸತ್ತಿದ್ದಾರೆ, ಕೆಲವರಿಗೆ ಗಾಯಗಳಾಗದೆ.
ಸರ್, ಕೆಲವ್ರು ಹೇಳ್ತಾರೆ ಇದು ರಾಜಕೀಯ ಪ್ರೇರಿತ, ಇಲ್ಲ ಉಗ್ರಗಾಮಿಗಳೇನು ಮಾಡಿಲ್ಲ.
ಯಾವ ರಾಜಕೀಯನೇ ಇಲ್ಲ, ಇದು ರಾಜಕೀಯದ ಪ್ರಶ್ನೆ ಬಂದಿಲ್ಲ. ಅದು ಸೇಡು. ಎಲ್ಲಿ pakistan ದಲ್ಲಾದಂಥ ಈ ಇದರಲ್ಲಿ ಸಿಂಧೂರದಲ್ಲಿ ಇದರಲ್ಲಿ ಸತ್ತು ಒಬ್ಬ ಬದುಕಿದನಲ್ಲ, ಅವನ ಪ್ರೇರಣೆ ಅವರ ಸಂಬಂಧಿಕರೇ ಇಲ್ಲಿ ಎಲ್ಲ ಅವ್ರನ್ನ ಚಿತಾವಣೆಯಿಂದ ಬೆಳೆಸಿ ಇದನ್ನು ಮಾಡಿಸ್ಬೇಕು, ಬ್ಲಾಸ್ಟ್ ಮಾಡಬೇಕು, ಅಯೋಧ್ಯೆನ ಬ್ಲಾಸ್ಟ್ ಮಾಡಬೇಕು, ಮತ್ತು ಕೆಂಪು ಕೋಟೆ ಒಳಗೆ ಮೋದಿನ ಒಡೆದಾಕಬೇಕು ಅನ್ನೋ ಒಂದು ಸಂಚು. ಇದು ಮೂರನೇ ಸಾರಿಯಾಗಿ ಇದು ನಾಲ್ಕನೇ ಸಾರಿಗೆ ಪ್ರಯತ್ನ ಮಾಡಿದ್ದು. ಇದು ರಾಜಕೀಯ ಪ್ರೇರಿತವಲ್ಲ.
ಸರ್, ಇದು ಆಪರೇಷನ್ ಸಿಂಧೂರ್ ಆದಮೇಲೆ ಇದಾಗಿದೆಯಲ್ಲ, ಹಾಗಾಗಿ ಆಪರೇಷನ್ ಸಿಂಧೂರ್ಗೂ ಇದಕ್ಕೂ ಏನಾದರೂ ಲಿಂಕ್ ಇದೆಯಾ ಸರ್?
ಸಿಂಧೂರದ್ದೇ ಲಿಂಕ್ ಇದೆ. ಸಿಂಧೂರದಲ್ಲಿ ನಮ್ಮ ಮುಸ್ಲಿಮ್ಸ್ ಅವರ ಉಗ್ರಗಾಮಿಗಳನ್ನೆಲ್ಲ ಬಡ್ದಾಕಿದ್ರಲ್ಲ, pakistan ದ್ದು ಸಪೋರ್ಟಿಂಗ್ ಇದೆ. pakistan ದ ಪ್ರೇರಣೆಯಿಂದ ಅವನು ಉಗ್ರಗಾಮಿಗಳನ್ನ ಬಚ್ಚಿಟ್ಕೊಂಡು ಅವನು ಈ ಇಂಡಿಯಾನ ನಮಗೆ ಈ ರೀತಿ ಮಾಡಿದ್ರಲ್ಲ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಅವನು ಈ ರೀತಿ ಮಾಡಲೇಬೇಕು ಅಂತ, ಸೇಡ್ ತೀರ್ಸ್ಕೊಳ್ಳೇಬೇಕು ಅನ್ನೋ ಉದ್ದೇಶದಿಂದ ಅವರೇ ಮಾಡಿರುವಂಥ ಕೆಲಸ ಇದು.
ದೆಹಲಿಯಲ್ಲಿ ನಡೆದಂಥ ಬಾಂಬ್ ಬ್ಲಾಸ್ಟು, ಈ ಇತ್ತೀಚೆಗೆ ಬಿಹಾರದಲ್ಲಿ ನಡೆದಂಥ ರಾಜಕೀಯ ಎಲೆಕ್ಷನ್ನು, ಈ ಎರಡಕ್ಕೂ ಲಿಂಕ್ ಏನಾದರೂ ಇದೆಯಾ ಸರ್ ನಿಮ್ಮ ಅಭಿಪ್ರಾಯದ ಪ್ರಕಾರ?
ಏನಿಲ್ಲ ಸರ್, ಲಿಂಕ್ ಏನು ಬರೋದಿಲ್ಲ. ಅದು ಅದು ಇವರು ಮಾಡಬೇಕು. ಉಗ್ರವಾದಿಗಳು ಈಗ ಮೋದಿಯ ಬೆಳೀತಾ ಇದ್ದಾನಲ್ಲ, ಈ ಟ್ರಂಪು ಇವರೆಲ್ಲ ಸೇರ್ಕೊಂಡು ಇದು ಮಾಡ್ತಾ ಇರೋದು, ಬಾಕಿ ಇನ್ನೇನಿಲ್ಲ. ಕೆಂಪು ಕೋಟೆಯಲ್ಲಿ ಯಾಕೆ ಇದು ಮಾಡಿದ್ರು ಅಂತಂದರೆ ಅದು ಬ್ಲಾಸ್ಟ್ ಮಾಡಿಬಿಟ್ಟು ತಿರ್ಗಿ ಅಯೋಧ್ಯೆ ನಮ್ಮ ಅಣ್ಣವ್ರು ಹೇಳ್ದಂಗೆ ಅದನ್ನೂ ಬ್ಲಾಸ್ಟ್ ಮಾಡಬೇಕು ಅಂತ ಇರೋದು.
ಸರ್, ಈಗ ರಾಜ್ಯ ನಾಯಕರು ಹೇಳ್ತಾರೆ, ಕೆಲವರು ಆಡಳಿತ ಪಕ್ಷದ ನಾಯಕರು ಹೇಳ್ತಾರೆ, ಇಲ್ಲ ಇದು ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯ, ಅವರೇನು ಉಗ್ರಗಾಮಿಗಳನ್ನ ತಡೆ ಹಿಡಿತಾ ಇಲ್ಲ ಅಂತ ಹೇಳ್ತಾರೆ. ಆ ಭದ್ರತಾ ವೈಫಲ್ಯ ಆಗಿದೆ ಅನ್ಸುತ್ತಾ ಸರ್ ನಿಮಗೆ?
ಈಗ ಒಂದು ಮನೇಲಿ ಎಷ್ಟೇ ನಾವು ಕಂಟ್ರೋಲ್ ಮಾಡಿದ್ರು ಮನೆಯವರೇ ಸರಿ ಇಲ್ಲ ಅಂತಂದಮೇಲೆ ಉಗ್ರಗಾಮಿಗಳು ಬಂದೇ ಬರ್ತಾರೆ. ಈಗ ನಮ್ಮ ಕಾಂಗ್ರೆಸ್ಸೇ ಎಲ್ಲನೂ ಒಳಕ್ಕೆ ನುಸುಳು ಇದು ಮಾಡ್ಕೊಬಂದರೆ ಯಾರು ತಡೀಕಾಗ್ತದೆ? ಅದರಿಂದ ಅದು ಉಗ್ರವಾದಿಗಳ ನಾವು ತಡೀಕೆ ಆಗೋದಿಲ್ಲ. ಎಲ್ಲ ಒಗ್ಗಟ್ಟಿದ್ರೆ ಮಾತ್ರ ಅದು ಕಂಟ್ರೋಲ್ ಮಾಡ್ಬೋದು.
ಸರ್ ನಮಸ್ತೆ, ತಮ್ಮ ಹೆಸರು?
ಸರ್ ನನ್ನ ಹೆಸರು ಶಿವಕುಮಾರ್ ಅಂತ ಸರ್. ನನ್ನ ಹೆಸರು.
ಸರ್, ಮೊನ್ನೆ ದೆಹಲಿಯಲ್ಲಿ ನಡೆದಂಥ bombblast ಎಲ್ರಿಗೂ ಗೊತ್ತಿದೆ. ಅದು ಬಿಹಾರ ಚುನಾವಣೆ ಅದೇ ಸಮಯದಲ್ಲಿ ನಡೆದಿದ್ದಕ್ಕೂ bombblast ದೆಹಲಿಯಲ್ಲಿ ಒಂದೇ ಸಮಯದಲ್ಲಿ ನಡೆದಿದ್ದಕ್ಕೂ ಎರಡಕ್ಕೂ ಲಿಂಕ್ ಇದೆ ಅಂತ ಕೆಲವು ಜನ ನಾಗರಿಕರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಇರ್ಬೋದು ಅನಿಸುತ್ತೆ ಸರ್. ಇದೆಲ್ಲ ಒಂಥರ ಚುನಾವಣೆಯ ಒಂದು ಸ್ಟ್ರಾಟಜಿಕ್ ಅನ್ನು ಅನಿಸ್ತಾ ಇದೆ ಅಂತ ನೋಡ್ತಾ ಇದ್ರೆ ಸರ್ ಇದು. ಯಾಕೆಂದರೆ ಯಾವುದೇ ಅನಾಹುತಗಳು ಸಂಭವಿಸ್ತಾ ಆದಾಗಲೂ ಈ ಚುನಾವಣೆ ಹಿಂದೆ ಮುಂದೆಗಳನ್ನೇ ನಡೀತಾ ಇರ್ತಕ್ಕಂಥದ್ದು ಸರ್ ಇದು. ಎಲ್ಲ ಒಂಥರ ಜನಗಳನ್ನ ಬೇರೆ ಕಡೆಗೆ ಡೈವರ್ಟ್ ಮಾಡೋಕ್ಕೆ ಈ ಥರ ನಡೀತಾ ಇರೋದೇನೋ, ಕೆಲವರು ಯಾರೋ ಪಿತೂರಿಗಳನ್ನ ಸೃಷ್ಟಿ ಮಾಡಿ ನಡೆಸ್ತಾ ಇರ್ಬೋದು ಅನ್ನಿಸ್ತಾ ಇದೆ ಸರ್ ನಮಗೆ.
ಸರ್, ಇದು ರಾಜ್ಯ ನಾಯಕರು ಹೇಳ್ತಾರೆ ಇದು ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯ, ಅವರು ಉಗ್ರಗಾಮಿಗಳನ್ನ ಸರಿಯಾಗಿ ನಾಶ ಮಾಡ್ತಾ ಇಲ್ಲ, ಅದನ್ನು ತಡೆ ಹಿಡಿತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಹೌದು ಸರ್, ಅದು ಹೇಳೋದು ಸತ್ಯನೇ ಸರ್. ಅವರು ರಾಜ್ಯ ಸರ್ಕಾರ ಹೇಳ್ತಾ ಇರೋದು 100ಕ್ಕೆ 100% ಸತ್ಯ ಇದೆ ಸರ್ ಅದು. ಯಾಕೆ ಅಂತಂದರೆ ದೆಹಲಿ ಅಂತ ಒಂದು ರಾಜ್ಯದಾರಿಯಲ್ಲಿ ನಕ್ಸಲೇಟ್ಗಳು ಈ ಬಾಂಬು ಇಡೋಂಥವ್ರೆಲ್ಲ ಬರ್ತಾವ್ರೆ ಅಂತ ಅಂದರೆ ಇವ್ರದ್ದು ರಕ್ಷಣೆ ವ್ಯವಸ್ಥೆ ಯಾವ ರೀತಿಯಲ್ಲಿ ಪ್ರಿಪೇರ್ ಮಾಡ್ಕೊಂಡಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆಯಲ್ಲ ಸರ್ ಇದು.
ಹಾಂ ಸರ್, ತಮ್ಮ ಹೆಸರು?
ವೆಂಕಟ್ರಾಮು, ನಲ್ಲಹಳ್ಳಿ ಹಳ್ಳಿಯವರು ನಾವು. ಹೌದು
ಸರ್, ತಾವು ಏನು ಕೆಲಸ ಮಾಡೋದು ಸರ್?
ಸರ್, ನಾವು ಕೃಷಿಯವರು, ರೈತರು.
ಸರ್, ಮೊನ್ನೆ ದೆಹಲಿಯಲ್ಲಿ bombblast ನಡೆದಿದ್ದು ಇಡೀ ದೇಶಾದ್ಯಂತ ಒಂದು ಆತಂಕವನ್ನು ಮೂಡಿಸಿದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಏನಿಲ್ಲ, ಈ ನಮ್ಮ ದೇಶ ಉಳಿಬೇಕು ಅಂದರೆ ಇಂಥ ಉಗ್ರಗಾಮಿಗಳನ್ನ ಮಟ್ಟ ಹಾಕಬೇಕು. ಯಾವ ರೀತಿ ಮಟ್ಟ ಹಾಕಬೇಕು ಅಂತಂದರೆ, ಮಕ್ಕಳದ್ದು ಮಾಡಿದ ತಪ್ಪಿಗೆ ತಂದೆ ತಾಯಿಗೂ ಕಷ್ಟ ಕೊಡಬೇಕು, ಅವ್ರನ್ನ ನಮ್ಮ ದೇಶದಿಂದ ಓಡಿಸ್ಬೇಕು. ನೆಕ್ಸ್ಟ್ ಬೆಳೆಯುವಂಥ ಈ ಉಗ್ರಗಾಮಿಗಳು ಬೆಳೆಯುವಂಥ ಅದನ್ನು ಕಡಿಮೆ ಮಾಡಬೇಕು ಅಂದರೆ ಅವ್ರು ಎಚ್ಚರಿಕೆ ತಗೋಬೇಕು. ಯಾರು ನನ್ನ ಮಗನ ಒಳ್ಳೆಯವನೇ ಕೆಟ್ಟವನೇ ಅಂತ ತಂದೆ ತಾಯಿ ಯೋಚನೆ ಮಾಡಬೇಕು. ಇವಾಗ ಏನು ಸಿಗಾಕೊಂಡವ್ರೆ, ಅವ್ರ ಮೂಲ ಪ್ರಾಪರ್ಟಿನೇ ನಾಶ ಮಾಡಿ ಉತ್ತರ ಪ್ರದೇಶ ಬುಲ್ಡೋಜ್ ಥರ ಅದನ್ನ ಓಡಿಸಿ ಅವ್ರನ್ನ ದೇಶಕ್ಕೆ ಓಡಿಸಿ ಅವ್ರು ಇಲ್ದಂಗೆ ಮಾಡಿದ್ರೆ ನೆಕ್ಸ್ಟ್ ಬರುವಂಥ ಫ್ಯೂಚರ್ಗಳೆಲ್ಲ ಬುದ್ಧಿ ಕಲ್ತ್ಕೊತಾರೆ. ಮೊದಲು ಈ ದೇಶ ಸರೋಬೇಕು ಅಂದರೆ ಈ ಉಗ್ರಗಾಮಿ ಮೊದಲು ಮಟ್ಟ ಹಾಕಬೇಕು, ಅವ್ರ ಮನೆಯೇ ಡೆಮಾಲಿಷ್ ಮಾಡಿ ಅವ್ರನ್ನೇ ಆಚೆಗೆ ಓಡಿಸ್ಬೇಕು ನಾವು. ಅವ್ರದ್ದು ಯಾವ ಪ್ರಾಪರ್ಟಿ ಏನೂ ಇರಬಾರ್ದು ನಮ್ಮ ದೇಶದಲ್ಲಿ.
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನನ್ನ ಹೆಸರು CL Shivakumar ಅಂತ. ನಾನು ಮಂಡ್ಯದಲ್ಲಿ 30 ವರ್ಷಗಳಿಂದ ವಕೀಲ ವೃತ್ತಿ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಎಕ್ಸ್ ಪ್ರೆಸಿಡೆಂಟು ನಮ್ಮ ಅಸೋಸಿಯೇಷನ್ಗೆ, ಈಗ ನಮ್ಮ ರಿಕ್ರಿಯೇಷನ್ ಅಡ್ವೊಕೇಟ್ಸ್ ರಿಕ್ರಿಯೇಷನ್ ಕ್ಲಬ್ನ ಪ್ರೆಸೆಂಟ್ ಅಧ್ಯಕ್ಷರಾಗಿ ತಮ್ಮ ಮುಂದೆ ಕೂತಿದ್ದೀನಿ.
ಸರ್, ಮೊನ್ನೆ ದೆಹಲಿಯಲ್ಲಿ ಒಂದು bombblast ನಡೀತು, ಇಡೀ ದೇಶವೇ ಒಂದು ಬೆಚ್ಚಿ ಬೀಳುವಂಥ ಸಂಗತಿ ಅದು. ಅದಾದ ನಂತರ ಒಂದು ಉಗ್ರ ಸಂಘಟನೆ ಭಾರತದಲ್ಲಿ ಮತ್ತೆ ತನ್ನ ಕಾರ್ಯಚಟುವಟಿಕೆಯನ್ನು ಮುಂದುವರಿಸಿದೆ, ಮತ್ತೆ ಶುರು ಮಾಡಿದೆ ಅಂತ ಅನ್ನಿಸ್ತಿದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ನೋಡಿ, ನಾವು ಮೊದಲು ಭಾರತೀಯರಾಗಿ ಮೊದಲು ಒಂದು ವಿಚಾರ ತಿಳ್ಕೋಬೇಕು. ದೇಶದ ಆಂತರಿಕ ಭದ್ರತೆ, ದೇಶದ ಜನಗಳ ಹಿತದೃಷ್ಟಿಯಿಂದ ನಾವು ಯಾವುದೇ ರಾಜಕೀಯ ಪಕ್ಷಗಳನ್ನು ಓಲೈಕೆ ಮಾಡಬಾರ್ದು. ಪ್ರತಿಯೊಬ್ಬ ಭಾರತೀಯನೂ ಕೂಡ ಒಂದೇ, ನಾಗರಿಕರು ಎಲ್ಲ ಒಂದೇ. ನಮ್ಮ ದೇಶಕ್ಕೆ ಹಿತಾಸಕ್ತಿಗೆ ಧಕ್ಕೆ ಬಂದಾಗ ಪ್ರತಿಯೊಬ್ಬರೂ ಕೂಡ ಅಲ್ಲಿಗೆ ಕೆಲಸ ಮಾಡಲಿಕ್ಕೆ, ನಮ್ಮ ಏನು ತನು ಮನ ಧನ ಅರ್ಪಿಸಲಿಕ್ಕೆ, ಪ್ರಾಣ ಒಂದು ವೇಳೆ ಪ್ರಾಣ ಕೊಡಲಿಕ್ಕೂ ಸಿದ್ಧ ಇರಬೇಕು. ಇದು ದೇಶಭಕ್ತಿಯಿಂದ ಕೂಡಿರಬೇಕು. ಅವು ಈ ಇಂಟರ್ನಲ್ ಇರೋ ರಾಜಕೀಯ ಪಕ್ಷಗಳು ಇಂಟರ್ನಲ್ ಅಷ್ಟೇ ಅದು. ಆ ಪಕ್ಷ ಈ ಪಕ್ಷ ಒಬ್ಬರ ಮೇಲೆ ಒಬ್ಬರು ಚಿತಾವಣೆ ಮಾಡ್ಕೊಂಡು ದುರುದ್ದೇಶಪೂರ್ವಕವಾಗಿ ಹೇಳಿಕೆಯನ್ನು ದಯವಿಟ್ಟು ಕೊಡಬಾರ್ದು. ದೇಶ ಅಂತ ಬಂದ ಮೇಲೆ ನಾವೆಲ್ಲ ಭಾರತಾಂಬೆಯ ಮಕ್ಕಳು, ನಮ್ಮ ದೇಶ ಒಂದೇ ಅಂತ ಹೇಳಬೇಕು. ಇದೇನಕ್ಕೆ ಅಂತಂದರೆ, ಈಗಾಗಲೇ ನಮ್ಮಲ್ಲಿ ತಾವು ನೋಡಿದ್ದೀರಿ, ಪೆಹಲ್ಗಾಮು ಇವೆಲ್ಲ ಯುದ್ಧಗಳು ನಡೆದಾಗ pakistan ಮೇಲೂ ಕೂಡ ಟೆರರಿಸ್ಟ್ ಮೇಲೆ ನಮ್ಮ ಇಂಡಿಯಾದವರು ಅಟ್ಯಾಕ್ ಮಾಡಿದ್ರು ಪೂರ್ಣ ಪ್ರಮಾಣದ. ಕೆಲವರು ತಪ್ಪು ಕಲ್ಪನೆಯಿಂದ ಹೇಳ್ತಾರೆ, pakistan ವಿರುದ್ಧ ಭಾರತ ದೇಶ ಯುದ್ಧ ಮಾಡ್ತು ಅಂತ ಹೇಳ್ತಾರೆ. ಯಾವತ್ತೂ ಭಾರತ ದೇಶ ಯುದ್ಧಕ್ಕೆ ಯಾವತ್ತೂ ಸಿದ್ಧ ಆಗಲಿಲ್ಲ. ಎಲ್ಲಿ ಭಯೋತ್ಪಾದಕರಿದ್ದಾರೆ, ಟೆರರಿಸ್ಟ್ಗಳಿದ್ದಾರೆ ಮತ್ತು ನಮ್ಮ ಭಾರತದ ನಾಗರಿಕರನ್ನು, ಅಮಾಯಕ ಹೆಂಗಸರು ಮತ್ತು ಮಕ್ಕಳುಗಳನ್ನು ಮತ್ತು ಅವರ ಪತ್ನಿಯರ ಮುಂದೆಯೇ ಗಂಡಂದಿರನ್ನು ಹೊಡೆದಾಕಿದಾಗ ಯಾರೂ ಕೂಡ ಸಹಿಸ್ಕೊಳ್ಳೋಕ್ಕಾಗಲ್ಲ. ಇದರಲ್ಲಿ ಅವರ ಟೆರರಿಸ್ಟ್ಗಳು ಎಲ್ಲೆಲ್ಲಿದ್ದಾರೆ, ಪಾಕಿಸ್ತಾನದಲ್ಲಿರಲಿ, ಅಫ್ಘಾನಿಸ್ತಾನ ಇರಲಿ, ಇರಾನಲ್ಲಿರಲಿ, ಟರ್ಕಿಲಿರಲಿ, ಅವರೆಲ್ಲರನ್ನೂ ಸದೆಬಡಿಯೋದು ನಮ್ಮ ದೇಹ ಉದ್ದೇಶ ಆಗಬೇಕು. ನಾವು ಭಾರತಾಂಬೆಯ ಮಕ್ಕಳಾಗಿ ನಮ್ಮ ಪ್ರತಿಯೊಬ್ಬರದ್ದು ಆದ್ಯ ಕರ್ತವ್ಯ. ಇದರಲ್ಲಿ ಯಾವುದೇ ರಾಜಕೀಯ ಪ್ರೇರಿತ ಪಕ್ಷಗಳನ್ನು ನಾವು ಗುರುತು ಇಟ್ಕೋಬಾರ್ದು. ಇದರಿಂದ ನಮಗೆ ಯಾವಾಗಲೂ ತಿಳ್ಕೋಬೇಕು, ದೇಶದ ಹಿತರಕ್ಷಣೆಗೆ ನಾವೆಲ್ಲ ಕಂಕಣಬದ್ಧರಾಗಿರಬೇಕು ಅಂತ. ಈ ಇವರಲ್ಲಿ ಏನು ಮಾಡ್ತಾರೆ, ಮುಸ್ಲಿಂ ರಾಷ್ಟ್ರಗಳು ಅಂತ ಹೇಳ್ತಿದ್ವಿ, ಅವು ಇರ್ಬೋದೇನೋ, ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ಮುಸ್ಲಿಂ ಜನಗಳೇ ಭಯೋತ್ಪಾದಕರಾಗಿ ನಾವು ಅಂಕಿಅಂಶಗಳನ್ನ ನೋಡಿದಾಗ ಟೆರರಿಸ್ಟ್ಗಳಲ್ಲಿ ಭಯೋತ್ಪಾದನೆಗಳನ್ನ ಮಾಡುವಲ್ಲಿ ಅವರೇ ಜಾಸ್ತಿ ಮುಂದಿರೋದ್ರಿಂದ ಅಲ್ಲಿ ಮುಸ್ಲಿಮಾನರು ಕೆಲವರು ಮುಗ್ಧರಿದ್ದಾರೆ. ಆದರೆ ಟೆರರಿಸ್ಟು ಗ್ರೂಪ್ ಅಂತ ನಾವು ತಗೊಂಡಾಗ, ಅಂಕಿಅಂಶಗಳು ತಗೊಂಡಾಗ ಮುಸ್ಲಿಮಾನರೇ ಜಾಸ್ತಿ ಇರೋದ್ರಿಂದ ಅವ್ರ ಬಗ್ಗೆ ಎಚ್ಚರಿಕೆಯಾಗಿರಬೇಕು. ಅವರು ಬಾಂಗ್ಲಾದಲ್ಲೂ ಕೂಡ ಒಳನುಸುಳಿ ನಮ್ಮ ಭಾರತದ ಹಿತಾಸಕ್ತಿಗೆ ಮತ್ತು ಒಟ್ಟುಗೂಡಿಸುವಿಕೆಯನ್ನು ತೊಂದರೆ ಕೊಡ್ತಾಯಿದ್ದಾರೆ. ಯಾರು ಬಾಂಗ್ಲಾದೇಶರಾಗ್ಬೋದು, ಪಾಕಿಸ್ತಾನದವರಾಗ್ಬೋದು, ಅಫ್ಘಾನಿಸ್ತಾನ ಆಗ್ಬೋದು, ಇದು ಯಾರು ಟರ್ಕಿಯವರಾಗ್ಬೋದು, ಬೇರೆ ಯಾರು ನಮ್ಮ ವಿರೋಧಿಗಳಿದ್ದಾರೆ, ದೇಶದ ವಿರೋಧಿಗಳು, ಅವರು ಬೇರೆ ಬೇರೆ ವೀಸಾ ಪಾಸ್ಪೋರ್ಟ್ಗಳನ್ನ ಮಾಡಿಸ್ಕೊಂಡು ಬೇರೆ ದೇಶಗಳನ್ನು ಇಂದ ನಕಲಿ ವೀಸಾ ಮತ್ತು ಪಾಸ್ಪೋರ್ಟ್ಗಳನ್ನ ಮಾಡಿಕೊಂಡು ನಮ್ಮ ಆಂತರಿಕ ಭದ್ರತೆಯನ್ನು ಹಾಳು ಮಾಡಲಿಕ್ಕೆ ಪ್ರಯತ್ನ ಪಡ್ತಾಯಿದ್ದಾರೆ. ಅಂಥವ್ರನ್ನ ನಮ್ಮ ಇಂಟೆಲಿಜೆನ್ಸು ಕೂಡ ಪೂರ್ಣ ಪ್ರಮಾಣದಲ್ಲಿ ಸದೆ ಬಡಿಬೇಕು. ನಮ್ಮ ನಾಗರಿಕರ ಕರ್ತವ್ಯ ಏನಂದರೆ, ನಾವು ನಮ್ಮ ದೇಶದ ಸೈನಿಕರಿಗೆ, ಇಂಟೆಲಿಜೆನ್ಸ್ಗಳಿಗೆ, ಪೊಲೀಸ್ನವ್ರಿಗೆ ಮತ್ತು ಪ್ರತಿಯೊಬ್ಬರಿಗೂ ಕೂಡ ನಾವು ಈ ಸಹಕಾರವನ್ನು ನೀಡಿದಾಗ ನಾವು ಸುಭದ್ರವಾಗಿ ಭಾರತವನ್ನು ಕಟ್ಟಲಿಕ್ಕೆ ಸಾಧ್ಯ. ನಮ್ಮ ಭಾರತ ದೇಶಕ್ಕೆ ಯಾವುದೇ ಧಕ್ಕೆ ಬರದಂಗೆ, ಮಾರಕ ಆಗದಂಗೆ ನೋಡ್ಕೊಳ್ಳಿಕ್ಕೆ ಸಾಧ್ಯ. ಇದೆಲ್ಲ ನಮ್ಮ ಮೇಲೆ ಕರ್ತವ್ಯ ಇದೆ. ಆ ಕರ್ತವ್ಯವನ್ನು ನಾವು ಹೆಚ್ಚಿನ ಪ್ರಮಾಣದಲ್ಲಿ ನಿಭಾಯಿಸಬೇಕು ಅಂತ ನಾನು ಹೇಳ್ತೇನೆ.
ಸರ್ ನಮಸ್ತೆ, ತಮ್ಮ ಹೆಸರು?
ಅರುಣ್ ಕುಮಾರ್ ಅಂತ, ನಾವು ಇಲ್ಲೇ ವಕೀಲರಾಗಿ ವೃತ್ತಿ ಮಾಡ್ತಾಯಿದ್ದೀವಿ.
ನಿಮ್ಮ ಹೆಸರು ಮತ್ತು ನೀವು ವಕೀಲರ ಬಗ್ಗೆ.
ಅರುಣ್ ಕುಮಾರ್ ಅಂತ. ನಾವು ಮಂಡ್ಯದಲ್ಲಿ ವಕೀಲ ವೃತ್ತಿ ಪ್ರಾರಂಭಿಸಿವೆ. 16 ವರ್ಷ ತಾವಿಂದ ವಕೀಲ ವೃತ್ತಿ ಮಾಡ್ತಾಯಿದ್ದೀನಿ. ಈಗ ತಾವು ಏನು ಹೇಳಿದ್ರಿ, ವೈದ್ಯರು ಈ ಕೃತ್ಯದಲ್ಲಿ ಭಾಗಿಯಾಗವ್ರೆ ಅಂತ ಹೇಳ್ತೀರಲ್ವಾ? ವೈದ್ಯರು ಕೃತ್ಯದಲ್ಲಿ ಭಾಗಿಯಾಗವ್ರೆ ಅಂತ ಮೊದಲೆಲ್ಲ ಏನು ಹೇಳ್ತಿದ್ರು, ಆ pakistan ದಲ್ಲಿ ತೀರಾ ನಿರ್ಗತಿಕರು, ಅನಾಗರಿಕರು, ಬಡಬಗ್ರು ಮಾತ್ರ ಈ ಥರ ಕೃತ್ಯಗಳಿಗೆ ಭಾಗವಹಿಸ್ತಾರೆ, ಸಂಘಟನೆಗೆ ಹೋಗಿ ಸೇರ್ಕೊಬಿಡ್ತಾರೆ, ಆ ಕುಟುಂಬಕ್ಕೋಸ್ಕರ ಅಲ್ಲಿಂದ ಬರ್ತಕ್ಕಂಥ ಹಣನ ಕುಟುಂಬಕ್ಕೆ ವರ್ಗಾವಣೆ ಮಾಡ್ತಾರೆ, ಹಂಗಾಗಿ ಈ ಥರ ಕುಕೃತ್ಯಗಳಲ್ಲಿ ಭಾಗಿಯಾಗ್ತಾರೆ ಅಂತ ಹೇಳ್ತಿದ್ರು. ಈಗ ನೋಡಿದ್ರೆ ಅತಿ ಈ ರಾಜ್ಯದಲ್ಲೆಲ್ಲ, ಈ ದೇಶದಲ್ಲಿ ಸರ್ವಶ್ರೇಷ್ಠ ಹುದ್ದೆ ಅಂತಕ್ಕಂಥದ್ದು ವೈದ್ಯ ವೃತ್ತಿ. ಆ ವೈದ್ಯ ವೃತ್ತಿಲಿ ಇವರು ಭಾಗಿಯಾಗಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಈ bombblast ವಿಚಾರದಲ್ಲಿ ಅಲ್ಲಿರ್ತಕ್ಕಂಥವರೆಲ್ಲ ವೈದ್ಯರೇ. ಜೊತೆಗೆ ಮೊದಲೆಲ್ಲ ಆತ್ಮಾಹುತಿ ಬಾಂಬ್ ದಾಳಿ ಮಾಡ್ತಿದ್ರು. ಏನಕ್ಕೆ ಅಂದರೆ ಯಾವುದೋ ಒಂದು ಸಮೂಹ ನಾಶ ಮಾಡೋಕ್ಕೆ ಆತ್ಮಾಹುತಿ ಬಾಂಬ್ ದಾಳಿ ಮಾಡ್ತಿದ್ರು. ಈ ವೈದ್ಯ ತಾನು ತಪ್ಪು ಮಾಡಿದ್ದೀನಿ, ನನಗೆ ಇದು ತಪ್ಪು ಅಂತ ಕುಕೃತ್ಯ ಮಾಡ್ತಾಯಿದ್ದೀನಿ ಅಂತೇನೋ ಮನವರಿಕೆ ಮಾಡ್ಕೊಂಡು ತಾನೇ bombblast ಮಾಡ್ಕೊಂಡವನೇ ಅಂತ ಕೆಲವು ಮಾಧ್ಯಮಗಳಲ್ಲಿ ಬರ್ತಾಯಿದೆ. ಆದ್ದರಿಂದ ಈ ಥರ ವೈದ್ಯ ವೃತ್ತಿಲಿ ಇದ್ಕೊಂಡು ಈ ಥರ bombblast ಮಾಡಬೇಕಾದ್ರೆ ಅವ್ರಿಗೆ ಹಣಕಾಸು ನೆರವು ಎಲ್ಲಿಂದ ಬರ್ತದೆ? ಈ ಸಂಸ್ಥೆಗಳಿಗೆ ಇದಕ್ಕೆ ಉತ್ತೇಜನ ಕೊಡ್ತಾ ಇರ್ತಕ್ಕಂಥವ್ರು ಯಾರು? ಇದನ್ನೆಲ್ಲನೂ ರಾಜಕೀಯ ಪಕ್ಷ ಭೇದ ಮರೆತು ಅದ್ರ ಮೂಲ ಮಾಡಿ ಅದನ್ನು ನಿರ್ಮೂಲನೆ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸರ್, ಈಗ ಅದೇ ಕೆಲವು ಈಗ ಬಂಧಿತರಾಗಿರುವಂತಹ ಉಗ್ರರ ಮನೆಯಲ್ಲಿ ಸುಮಾರು 2900 kg ammonium nitrate ಸಿಕ್ಕಿದೆ ಅಂತ ಒಂದು ಸುಮಾರು ಮೂಲಗಳಿಂದ ತಿಳಿದು ಬರ್ತಾ ಇದೆ. ಅದು ಭಾರತದಲ್ಲಿ ಒಂದು ಅಷ್ಟೊಂದು ಪ್ರಮಾಣದ ಒಂದು ಸ್ಫೋಟಕವನ್ನು ಸಂಗ್ರಹಣೆ ಮಾಡೋದಕ್ಕೆ ಅವಕಾಶ ಇಲ್ಲದೇ ಇದ್ದರೂ, ಅಂದರೆ ಅದು ಅನುಮತಿ ಇಲ್ಲದೇ ಇದ್ದರೂ ಅಷ್ಟು ದೊಡ್ಡ ಮಟ್ಟದ ಸ್ಫೋಟಕವನ್ನು ಅಲ್ಲಿ ಸಂಗ್ರಹಣೆ ಮಾಡಿದ್ದಾರೆ ಅಂದರೆ ಇಲ್ಲಿ ಕೇಂದ್ರ ಸರ್ಕಾರದ ಅಥವಾ ಕೇಂದ್ರದ ಒಂದು ಭದ್ರತಾ ವೈಫಲ್ಯ ಏನಾದರೂ ಕಾಣಿಸ್ತಿದೆ ಅಂತ ಅನಿಸ್ತಿದೆಯಾ ಸರ್ ನಿಮಗೆ?
ಇದರಲ್ಲಿ ಮೇಲ್ನೋಟಕ್ಕೆ ಭದ್ರತಾ ವೈಫಲ್ಯ ಅದೇ ಅಂತ ನಾವು ಹೇಳ್ಬೋದು. ಆದರೆ ಈ ಥರ ಶೇಖರಣೆ ಮಾಡೋಕ್ಕೆ ಅವ್ರ ಸಲಕರಣೆಗಳು ಎಲ್ಲಿಂದ ಸಪ್ಲೈ ಆಯಿತು ಏನು ಅನ್ನೋದ ಮೂಲ ಹುಡ್ಕಿದ್ರೆ ಇದಕ್ಕೆ ಸರಬರಾಜು ಮಾಡ್ತಾ ಇರ್ತಕ್ಕಂಥವ್ರು ಯಾರು, ಇದು ಎಲ್ಲಿಂದ ಬಂತು, ಇದಕ್ಕೆ ಹಣಕಾಸು ನೆರವು ಯಾರು ಕೊಡ್ತಾವ್ರೆ, ಇದಕ್ಕೆ ಸಂಘಟನೆಗಳ್ಯಾರು, ಅದನ್ನು ಸ್ಟೋರೇಜ್ ಮಾಡ್ಕೊತಕ್ಕಂಥ ಉಗ್ರಾಣ ವ್ಯವಸ್ಥೆ ಎಲ್ಲಿದೆ, ಅದನ್ನೆಲ್ಲನೂ ಈಗಲಾದ್ರೂ ನಮ್ಮ ಭದ್ರತಾ ಸಿಬ್ಬಂದಿಯವರಾಗ್ಬೋದು, ಸಂಬಂಧಪಟ್ಟಂಥ ಅಧಿಕಾರಿ ವರ್ಗ ಆಗ್ಬೋದು, ಅದನ್ನು ಮೂಲ ಹುಡುಕಿ ಸರ್ವನಾಶ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಆಮೇಲೆ ಇನ್ನೊಂದು ಹೆಚ್ಚಿನದಾಗಿ ಏನು ಹೇಳ್ತೀನಿ ಅಂದರೆ, ಮೊದಲೆಲ್ಲ ಮುಸ್ಲಿಂ ಬಾಂಧವರಿಂದ ಮುಸ್ಲಿಮರಿಂದ ಈ ಬೇರೆ ಜನಾಂಗದವ್ರ ವಿರುದ್ಧ bombblast ಆತ್ಮಾಹುತಿ ದಾಳಿ ಆಯ್ತಿತ್ತು. ಯಾರೋ ಬೇರೆ ಸಮೂಹ, ಬೇರೆ ಇವರು ಅಂಧತ್ವಕ್ಕೋಸ್ಕರ, ಜಾತಿ ಧರ್ಮದ ಅಂಧತ್ವಕ್ಕೋಸ್ಕರ ಬೇರೆ ಧರ್ಮದವರ ಹೋಗಿ ಆತ್ಮಾಹುತಿ ಬಾಂಬ್ ದಾಳಿ ಮಾಡ್ಕೊತಿದ್ರು. ಈ ಮೊನ್ನೆ ಕೆಂಪುಕೋಟೆ ದಾಳೀಲಿ ಅದರಲ್ಲೂ ಮುಸ್ಲಿಮ್ಸರು ಸಹ ಈ ದಾಳಿಗೆ ಆಹುತಿಯಾಗಿದ್ದಾರೆ. ಅಂಥದ್ರಲ್ಲಿ ಒಬ್ಬೊಬ್ಬರೇ ಮಕ್ಕಳಿದ್ರು ಅಂದ್ಬಿಟ್ಟು ಮಾಧ್ಯಮದಲ್ಲೆಲ್ಲ ನೋಡಿದ್ದೀವಿ, ಅನಾಥ ಕುಟುಂಬಗಳಾಗಿವೆ. ಇನ್ನು ಮುಂದೆ ಈ ಥರ ಬೆಳವಣಿಗೆ ಆಗದೇ ಇರುವಂತೆ ದಯಮಾಡಿ ನಮ್ಮ ಭದ್ರತಾ ಇಲಾಖೆಯವರಾಗ್ಬೋದು, ಸಂಬಂಧಪಟ್ಟಂಥ ಅಧಿಕಾರಿಗಳಾಗ್ಬೋದು, ಸಂಬಂಧಪಟ್ಟಂಥ ರಾಜಕಾರಣಿಗಳಾಗ್ಬೋದು, ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕಾಗಿ, ಇದನ್ನು ಬೇರು ಸಮೇತ ಕಿತ್ತೊಗಿಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ.
ಸರ್ ನಮಸ್ತೆ, ತಮ್ಮ ಹೆಸರು?
ಸರ್ ಶಶಾಂಕ್ ಅಂತ.
ಸರ್, ಮೊನ್ನೆ ದೆಹಲಿಯಲ್ಲಿ ಒಂದು bombblast ನಡೀತು, ಇಡೀ ದೇಶವೇ ಒಂದು ರೀತಿ ಬೆಚ್ಚಿ ಬೀಳುವಂಥ ಸಂಗತಿ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಸರ್, ಆ್ಯಕ್ಚುಲಿ ಆ ಆತಂಕದ ಏನಾಗಿದೆ ಅಲ್ಲಿ, ಅದರಿಂದ ತುಂಬ ಆತಂಕ ಉಂಟಾಗಿದೆ. ನಮ್ಮಲ್ಲಿ ನಾರ್ಮಲಾಗಿ ಸೆಕ್ಯೂರಿಟಿ ಅನ್ನೋದೇ ಇಲ್ಲದೇ ಇರೋ ರೀತಿ ಆಗಿದೆ. ಇದ್ರ ಬಗ್ಗೆ ಪೊಲೀಸ್ ಇಲಾಖೆ ಆಗಲಿ, ಆಡಳಿತಾಧಿಕಾರಿಗಳಾಗಲಿ ತುಂಬ ಕ್ರಮ ವಹಿಸಿ ಸಾರ್ವಜನಿಕರಿಗೆ ಒಂದು ರೀತಿ ಕುಂದುಕೊರತೆ ಆಗದಂತೆ ಅವರು ನೋಡ್ಕೊಳ್ಬೇಕು. ಯಾಕೆಂದರೆ ಪ್ರತಿನಿತ್ಯ ಸುಮಾರು ವ್ಯಾಪಾರಗಳು, ಸಹಕಾರಗಳು ಪ್ರತಿಯೊಂದು ಅದು ಇದು ನಡೀತಾ ಇರುತ್ತೆ ಸಮಾಜದಲ್ಲಿ. ಸೊ ಈ ಥರ ಒಂದೊಂದು ಸಣ್ಣ ಪುಟ್ಟ ವಿಷಯ ಬಂದಾಗಲೂ ಕೂಡ ಜನಗಳು ತುಂಬ ಭಯಭೀತಿಯಾಗಿ ಅವರು ಏನು ಕೆಲಸ ಮಾಡೋದಕ್ಕೆ ಮುಂದೋಗೋದಿಲ್ಲ. ಸೊ ಇದನ್ನು ನಾ ಈಗ ಆಗಿದೆ, ಈಗ ಆಲ್ರೆಡಿ ಆಗಿದೆ. ಸೊ ಇದನ್ನು ಪಕ್ಷಾಂತರವಾಗಿ ಆಗಿ ರಾಜಕೀಯವಾಗಿ ಇದನ್ನು ಬಳಸ್ಕೊಳ್ದೇನೆ, ಆ ಪಕ್ಷದವರು ಹಿಂದೂ ಮುಸ್ಲಿಂ ಅಂತ ಹೇಳ್ತಾರೆ, ಈ ಪಕ್ಷದವರು ಬೇರೆ ಏನೋ ಆಗಿದೆ ಅಂತ ಹೇಳ್ತಾರೆ, ಬೇರೆ ವಿರೋಧ ಪಕ್ಷದವ್ರು ಮಾಡಿದ್ದಾರೆ ಅಂತ ಹೇಳ್ತಾರೆ. ಇದನ್ನು ಯಾವುದೇ ಪಕ್ಷಾಂತರವಾಗಿ ಇದನ್ನು ತಗೊಳ್ದೇನೆ ತುಂಬ ಮನುಷ್ಯನಿಗೆ ಇದು ತುಂಬ ಒಳ್ಳೆಯ ರೀತಿ ಆಗೋ ಥರ, ಯಾವುದೇ ಜನಕ್ಕೆ ಏನು ಸಮಸ್ಯೆ ಆಗೋ ರೀತಿ ಇದನ್ನು ಪರಿಶೀಲನೆ ಮಾಡಿ ಅದನ್ನು ಸರಿಪಡಿಸಿ ಮುಂದಿನ ದಿನದಲ್ಲಿ ಯಾವುದೇ ಯಾವುದೇ ಜಾಗದಲ್ಲಾದರೂ ಇದು ಇನ್ನೊಂದ್ಸಲ ರಿಪೀಟ್ ಆಗದೇ ಇರೋ ಹಾಗೆ ಪೊಲೀಸ್ ಅಧಿಕಾರಿಗಳಾಗಲಿ ಇಲಾಖೆಯವರಾಗಲಿ ನೋಡ್ಕೊಳ್ಬೇಕು ಅಂತ ಕೇಳ್ಕೊತೀನಿ.
ದೆಹಲಿಯಲ್ಲಿ ನಡೆದಂಥ bombblast ಈ ಕೃತ್ಯವನ್ನು ಮಾನ್ಯ ಪ್ರಧಾನಮಂತ್ರಿಗಳು ಮಟ್ಟ ಹಾಕ್ತೀವಿ, ಇದಕ್ಕೆ ಕಾರಣರಾದ ಯಾವುದೇ ಉಗ್ರ ಸಂಘಟನೆಯನ್ನು ನಾವು ಬಿಡೋದಿಲ್ಲ ಅಂತ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ನೀವು ನೋಡೋದ್ರಲ್ಲ, ಪ್ರತಿಯೊಬ್ಬ ನಾಗರಿಕರು ಅವರದೇ ಆದ ಒಂದು ಅಭಿಪ್ರಾಯಗಳನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಇನ್ನು ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Karnataka news digital Mandya. Cameraman Shankar ಅವರ ಜೊತೆ ಯತೀಶ್ ಗೌಡ.